ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಾ ಯೂಟ್ಯೂಬ್ ಚಾನಲ್ Gnana Sampada. ಅದರಲ್ಲಿ April ತಿಂಗಳಲ್ಲಿ ಬರುವಂಥದ್ದು ಏನಕ್ಕೆ ವಿಶ್ವವಸು ಸಂವತ್ಸರ ಆರಂಭವಾಯಿತು. ವಿಶ್ವವಸು ಅಂತ ಅಂದಾಗ ವಿಶ್ವಕ್ಕೆ ಶಾಂತಿಯನ್ನು ತಂದುಕೊಡುವಂತಹ ಮಾಸ ಇದು. ವಿಶ್ವವಸು ಸಂವತ್ಸರದಲ್ಲಿ ಚೈತ್ರ ಮಾಸ, ವಸಂತ ಋತು, ಶುಕ್ಲ ಪಕ್ಷದಲ್ಲಿ ಕೂಡಿರುವಂತಹ ಈ ಮಾಸಗಳಲ್ಲಿ ನಾನು ನೋಡುವಂಥದ್ದು Vrushchika ರಾಶಿಯ ಮಾಸ ಭವಿಷ್ಯ ಹೇಳ್ತೇನೆ. Vrushchika Rashi ಬಂದಾಗ ಸ್ವಲ್ಪ Vrushchika Rashi 2025ನೇ ಇಸ್ವಿ ಅಷ್ಟು ನಿಮಗೆ ಒಳಿತನ್ನ ಮಾಡ್ದಲೇ ಇರುವಂಥ ವರ್ಷವಾಗಿರುತ್ತೆ. ಯಾಕೆ ಅಂತ ಅಂದರೆ ಶನಿಯ ಬದಲಾವಣೆಯಿಂದ ನಿಮಗೆ ಬಹಳ ಗೊಂದಲಗಳನ್ನು ಮಾಡುತ್ತೆ. ಶನಿ ಪಂಚಮದಲ್ಲಿ ಶನಿ ಬರ್ತಾರೆ, ಶನಿ ಬಲ ಇಲ್ಲದ ಆಯಿತು. ಜೊತೆಯಲ್ಲಿ ಈಗಿರುವಂಥ ಗುರುವಿನ ಸಪ್ತಮ ದೃಷ್ಟಿ, ಗುರುವಿನ ದೃಷ್ಟಿ ಇದೆ, ಜೊತೆಗೆ ಅಷ್ಟಮಕ್ಕೆ ಗುರುಗ್ರಹ ಹೋಗ್ತಾರೆ. ಅತ್ತಗೆ ಗುರುಬಲವೂ ಇಲ್ಲ, ಇತ್ತಗೆ ಶನಿ ಬಲವೂ ಇಲ್ಲ, ಯೋಗ ಬಲವೂ ಇಲ್ಲ, ಯಾವುದೇ ವಿಧವಾದಂತಹ ಅದೃಷ್ಟದ ದಿನಗಳು ಸಹ ನಿಮಗೆ ಸಿಗೋದಿಲ್ಲ. Vrushchika ರಾಶಿಯವರು ಆರಂಭವನ್ನು ಯಾವುದೇ ಮಾಡಬೇಕಾದ್ರೆ ಆಲೋಚನೆ ಮಾಡಿ ಆರಂಭವನ್ನು ಮಾಡಿ. ಯಾವುದೇ ವ್ಯವಹಾರಗಳಿಗೆ ನೀವು ಹೋಗಬೇಕು ಅಂದರೆ ಬಹಳವಾದಂಥ ಯೋಚನೆಗಳನ್ನು ಮಾಡಿ. ನಿಮ್ಮ ವ್ಯವಹಾರಗಳು ಹೆಂಗಿರುತ್ತೆ ಅಂತ ಅಂದರೆ ನಿಮ್ಮನ್ನು ಅಪರಾಧಿಗಳನ್ನು ಅಪನಿಂದನೆಗಳಿಗೆ ತಂದೊಡ್ಡುವಂತಹ ವಾತಾವರಣಗಳನ್ನು ಸೃಷ್ಟಿ ಮಾಡಿಬಿಡ್ತಾರೆ. ಎಚ್ಚರಿಕೆಯನ್ನು ವಹಿಸಿ. ಈ Vrushchika ರಾಶಿಯವರಿಗೆ ನಾನು ಹೇಳುವಂಥದ್ದು ತುಂಬ ಅಡೆತಡೆಗಳು, ಗೊಂದಲಗಳು ಇವೆಲ್ಲವೂ ಸಹ ಕೂಡಿರುವಂತಹ ವರ್ಷವಾಗಿರೋದ್ರಿಂದ, ಗುರುಬಲವಿಲ್ಲದೆ ಇರುವುದರಿಂದ ಯಾವುದೇ ಆರಂಭವನ್ನು ಮಾಡೋಕ್ಕೋಗಬೇಡಿ. ಆರಂಭಿಸಿದ ಕೆಲಸಗಳೆಲ್ಲವೂ ಸಹ ಸುಮಾರು ನಷ್ಟಗಳಿಗೆ ನೀವು ಗುರಿಯಾಗ್ತೀರಿ, ತೊಂದರೆ ತಾಪತ್ರಗಳಿಗೆ ಗುರಿಯಾಗ್ತೀರಿ, ಅಡೆತಡೆಗಳಿಗೆ ಗುರಿಯಾಗ್ತೀರಿ, ಕೋಪದ ವಾತಾವರಣ ಬರುತ್ತೆ, ಕುಟುಂಬದಲ್ಲಿ ಕಲಹಗಳಾಗುತ್ತೆ, ಯಾರು ನಂಬಿರ್ತೀರಿ ಅವರೇ ಮೋಸವನ್ನು ಮಾಡ್ತಾರೆ. ಕೊನೆಗೆ ತುಂಬ ಡಿಪ್ರೆಸ್ಗೆ ಹೋಗ್ತೀರಿ, ತುಂಬ ಚಿಂತನೆಗಳನ್ನು ಮಾಡ್ತೀರಿ. ಅದರಿಂದ ಬಹಳವಾದಂತಹ ಕುಟುಂಬದಲ್ಲಿ ಸಮಸ್ಯೆಗಳಿಂದ ಕೂಡಿರ್ತೀರಿ. ನೀವು ಅಪರಾಧಿಗಳು ಆಗದಲೇ ಇದ್ದರೂ ಸಹ ನಿಮ್ಮನ್ನು ಅಪರಾಧಿ ಸ್ಥಾನಕ್ಕೆ ತಂದು ನಿಲ್ಲಿಸ್ತಾರೆ. ಮಿತ್ರನೂ ಸಹ ಶತ್ರು ಆಗುವಂಥ ಸಂದರ್ಭ. ನಾನು ಇದೊಂದೇ ತಿಂಗಳಿಗೆ ಹೇಳ್ತಿಲ್ಲ, ಇಡೀ ವರ್ಷ ಪೂರ್ವಕ್ಕೆ ಹೇಳ್ತೀನಿ ಈ ರಾಶಿಯವರಿಗೆ. ಯಾಕೆ ಅಂತ ಅಂದರೆ ಈ ವರ್ಷವೂ ಹಾಗೇ ಇರುತ್ತೆ, ಈ ಮಾಸವೂ ಹಾಗೇ ಇರುತ್ತೆ. ಅದರಿಂದ ಎಚ್ಚರಿಕೆಯನ್ನು ವಹಿಸಿ Vrushchika ರಾಶಿಯವರು. Vrushchika ರಾಶಿ ಅಧಿಪತಿ ಬಂದು ಕುಜಗ್ರಹ, ದೋಷದಲ್ಲಿರುವಂಥ ಗ್ರಹಗಳು ಸುಮಾರು ಗ್ರಹಗಳು. ಆದ್ದರಿಂದ ನೀವು ಮಾಡಬೇಕಾದ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಅಥವಾ ಕಾಲಭೈರವೇಶ್ವರ ದೇವಸ್ಥಾನಕ್ಕೋಗಿ ಆರಾಧನೆ ಮಾಡಿ ನಿಮ್ಮ ಸಮಸ್ಯೆಗಳಿಂದ ವಿಮುಕ್ತರಾಗಿ ಅಂತ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.